ಸಖತ್ತಾಗಿ ಬೆಂಡೆತ್ತಿದ್ದಾರೆ Sudeep ಸರ್ ಅವರು Rajath ಅವರಿಗೆ. ನೋಡಿರ್ಬೋದು ಎಷ್ಟರ ಮಟ್ಟಿಗೆ ಎಪಿಸೋಡ್ ಬರುತ್ತೆ ಇವತ್ತು ಅಂತ. ಯಾಕೆಂದ್ರೆ ಕಿಚ್ಚನ ಪಂಚಾಯಿತಿ ಬೇರೆ ಇವತ್ತು. ಸೊ ಕಿಚ್ಚನ ಪಂಚಾಯಿತಿಯಲ್ಲಿ ಸಖತ್ತಾಗಿ ತರಾಟೆಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ Sudeep ಸರ್. Sudeep ಸರ್ ಅವರು ಕರೆಕ್ಟ್ ಆಗಿ ಮಾಡಿದ್ದಾರೆ ಎಂಬುದು ಪ್ರತಿಯೊಬ್ಬರ ಒಬ್ಬ ಅಭಿಪ್ರಾಯ ಆಗಿರುತ್ತೆ. ಯಾಕೆಂದ್ರೆ ಕಿಚ್ಚನ ಪಂಚಾಯಿತಿಯಲ್ಲಿ ಸಾಕಷ್ಟು ಚರ್ಚೆ ಮಾಡುವುದು ಕೂಡ ಇದೆ. ಈ ಒಂದು ಟೈಮ್ ನಲ್ಲಿ Rajath ಅವರಿಗೆ ಬೆಂಡೆತ್ತಾರೆ, ಪ್ರಶ್ನೆಗಳನ್ನ ಮಾಡ್ತಾರೆ. ನೀವು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆಯಾ? ಪ್ರತಿ ವಾರವೂ ಕೂಡ ನಿಯಮ ಉಲ್ಲಂಘನೆ, ನಿಮ್ಗೆ ಕ್ಲಾಸ್ ತೆಗೆದುಕೊಳ್ಬೇಕು. ಸೊ ಈ ರೀತಿಯಲ್ಲಿ ಆಗ್ತಾ ಇದೆ. ನಾನು ಕೆಟ್ಟ ಪದ ಏನು ಕೂಡ ಬೈದಿಲ್ಲ ಸರ್ ಅಂದಾಗ, ಏನ್ ಬೈದಿದ್ದೀರಾ ಅಂತ ನಮ್ಗೆ ಕರೆಕ್ಟ್ ಆಗಿ ಗೊತ್ತಿದೆ. ಕೆಟ್ಟ ಪದಗಳು ಯಾವ್ದು ಆಗಿದ್ರೆ ಎಲ್ಲ ಬುಕ್ ಅಲ್ಲಿ ಬರ್ಕೊಟ್ಬಿಡಿ, ನಾವು ನಿಮ್ ಪ್ರಕಾರನೇ ಶೋ ನಡೆಸ್ಬಿಡ್ತೀವಿ ಹಾಗೆ ಹೀಗೆ ಅಂತ ಹೇಳಿ ನಂತರದಲ್ಲಿ ಪನಿಷ್ಮೆಂಟ್ ಅನ್ನ ಕೊಡಕ್ಕೆ ಮುಂದಾಗ್ತಾರೆ Sudeep ಸರ್ ಅವರು. ಒಂದು ರೌಂಡ್ ಮಾದರಿ ಜೈಲ್ ತರ ಇರುತ್ತೆ. ಸೊ ಅದ್ರೊಳಗಡೆ ನಿಂತ್ಕೊಂಡೇ ಇರ್ಬೇಕು ಪ್ರತಿದಿನ, ಅಂದ್ರೆ ನೆಕ್ಸ್ಟ್ ಆದೇಶ ಬರುವ ತನಕ. ಧನರಾಜ್ ಅವ್ರು ಏನ್ ಮಾಡ್ಬೇಕು, ಅದನ್ನ ನೂಕೊಂಡು ಹೋಗ್ಬೇಕು. Rajath ಅವ್ರು ಎಲ್ಗಾದ್ರೂ ಹೋಗ್ಬೇಕು ಅಂದ್ರೆ ಅದನ್ನ ನೂಕೊಂಡು ಹೋಗ್ಬೇಕು. ಆ ರೀತಿಯ ಒಂದು ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ತಲೆ ಬಗ್ಗಿಸ್ಕೊಬಿಡ್ತಾರೆ, ಅವರಿಗೆ ಅವಮರ್ಯಾದಂತಾಗುತ್ತೆ Rajath ಅವರಿಗೆ. ಸೊ Sudeep ಸರ್ ಕೊಟ್ಟಿರುವಂತಹ ಶಿಕ್ಷೆ ಬಗ್ಗೆ ನೀವೇನಂತೀರಾ? ಕರೆಕ್ಟ್ ಆಗಿ ಕೊಟ್ಟಿದಾರಲ್ವಾ? ಕಿಚ್ಚನ ಪಂಚಾಯತಿಗೋಸ್ಕರನೇ ಎಲ್ರೂ ಕೂಡ ಕಾಯೋದು. ಹನುಮಂತನಿಗೆ ಫುಲ್ ಖುಷಿ ಖುಷಿ, ಫುಲ್ ಖುಷಿ ಆಗ್ಬಿಡುತ್ತೆ Hanumantha. ಯಾಕಂದ್ರೆ ಈ ರೀತಿಯ ಒಂದು ಪನಿಷ್ಮೆಂಟ್ ರಜತ್ಗೆ ಕೊಟ್ಟಿದ್ದು ಮನೆ ಸ್ಪರ್ಧಿಗಳಿಗೂ ಕೂಡ ಸ್ವಲ್ಪ ಖುಷಿ ಆಯ್ತು. ಯಾಕಂದ್ರೆ ತುಂಬಾನೇ ಹಾರಾಡ್ತಾ ಇದ್ರು Rajath. ಅವರ ಕೊಬ್ಬನ್ನ ಕರಗಿಸ್ಬೇಕು ಅಂದ್ರೆ ಅದು Sudeep ಸರ್ ಕೈಯಿಂದ ಮಾತ್ರ ಸಾಧ್ಯ.